Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವಾಗ ನಾವು ಪೂಜೆಗೆ ಹೋಗ್ತಾ ಇದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಸೊ ಅದಕ್ಕೆ ಹೋಗ್ತಾ ಇದ್ವಿ. ಇವತ್ತೇನು ಮಮ್ಮಿ, ಹುಣ್ಣಿಮೆನಾ? ಹುಣ್ಣಿಮೆನಾ? ಹುಣ್ಣಿಮೆ, ಹುಣ್ಣಿಮೆ, ರಕ್ಷಾಬಂಧನ್ ಎಲ್ಲ ಇದೆ. ಆ್ಯಂಡ್ ನನಗೆ ಅಣ್ಣಂಗೆ ರಾಖಿ ಕಟ್ಟಬೇಕು. ನಾನು ರಾಖಿನೇ ತೊಗೊಂಡಿಲ್ಲ, ಮರ್ತ್ಕೊಬಿಟ್ಟಿದ್ದೆ. ಕೈಲಿ ಇಟ್ಕೊಬಿಟ್ರೆ ಸರಿ ಗೈಸ್. ಆಮೇಲೆ ಅದಾದಮೇಲೆ ಅಯ್ಯೋ ತೊಗೊಬಂದಿಲ್ವಲ್ಲ ಅಂದ್ಬಿಟ್ಟು ಮತ್ತೆ ಪ್ರಮೋದ್ ಅವ್ರನ್ನ ಕಳ್ಸೋಕ್ಕಾಗಲ್ಲ. ಆ್ಯಂಡ್ ನಮ್ಮ ಮಮ್ಮಿನೂ ಬಂದಿದ್ದರು. ಅಲ್ಲಿಂದನೇ ಊರಿಂದನೇ ಬರುವಾಗ, ಅಪ್ಪು ಕರ್ಕೊಂಡು ಬರುವಾಗ ನಾನೇ ದೋಸೆ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡ್ಕೊಬರ್ತೀನಿ, ನೀನೇನು ಮಾಡಬೇಡ ಅಂದಿದ್ರು. ಸೊ ಆಯಿತು ಅಂದ್ಬಿಟ್ಟು ನಾವೇನು ಮಾಡಿರಲಿಲ್ಲ. Because ನಿಮಗೆ ಗೊತ್ತಲ್ಲ, ನಂಗೆ ಬೆಂಡೆಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈ ಟೈಮಲ್ಲಿ, ನಾರ್ಮಲ್ ಟೈಮಲ್ಲಿ ನಾನು ತಿನ್ನಲ್ಲ. ಚೆನ್ನಾಗಿತ್ತು, ತಿಂದೆ ದೋಸೆನ. ಇವಾಗ ಪೂಜೆಗೆ ಹೋಗ್ತಾಯಿದ್ದೀವಿ. 1 ಗಂಟೆಗೆ ಹೋಗಬೇಕಿತ್ತು. ಅಪ್ಪು ಸ್ಕೂಲಲ್ಲಿ ಪರ್ಮಿಷನ್ ಕೇಳಿದ್ವಿ. ಅವರು ಇಲ್ಲ ಸರ್ ಆಗಲ್ಲ, ರಕ್ಷಾಬಂಧನ್ ಸೆಲೆಬ್ರೇಷನ್ ಇದೆ, ಸೊ ಡಿಸ್ಟರ್ಬ್ ಆಗುತ್ತೆ, ನೀವು ಕ್ಲಾಸ್ ಮುಗಿದ ಮೇಲೇ ಕರ್ಕೊಂಡು ಹೋಗಬೇಕು ಅಂದರು. ಓಕೆ ಸರಿ ಆಯಿತು, ಇನ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನಾವು 1:45ಕ್ಕೆ ಬಿಡ್ತಾರೆ. ನಾವು ಇವಾಗ 1:30 ಆಗಿದೆ, ಇನ್ನೇನು ಹೊರಡ್ತೀವಿ. ಪ್ರಮೋದ್ ಅವರು ಹೊರಗಡೆ ಹೋಗಿದ್ದಾರೆ. ಆ್ಯಂಡ್ ಶ್ವೇತಾ ಅವ್ರು ಬಂದಿದ್ದಾರೆ. ಆವಾಗಲೇ ವೀಡಿಯೋ ಮಾಡಿದ್ದೀನಿ, ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ರಕ್ಷಾಬಂಧನ್ಗೆ ರಾಖಿ ಕಟ್ಟೋಕ್ಕೆ ಅಂದ್ಬಿಟ್ಟು ಬಂದಿದ್ದಾರೆ. ಸೊ ಇವಾಗ ರಾಖಿ ಕಟ್ಟೋದು ತೋರ್ಸೋಕ್ಕೆ ಮುಂಚೆ ನಮ್ಮ ಮಮ್ಮಿ ಬೆಳಗ್ಗೆಯಿಂದ ಸ್ವಲ್ಪ ಅಡುಗೆ ಎಲ್ಲ ಮಾಡಿದರು. ಅದು ಆಮೇಲೆ ಶ್ವೇತಾ ಅವ್ರು ಬಂದಿರೋದೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ನಮ್ಮ ಮಮ್ಮಿ ನಂಗೆ ಇಷ್ಟ ಅಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ ಹಿಟ್ಟನ್ನ ಅಲ್ಲಿಂದನೇ ತೊಗೊಂಬಂದಿದ್ದರು. ಅದನ್ನು ಇವಾಗ ಹಾಕ್ಕೊಡ್ತಾ ಇದ್ದಾರೆ. ಪ್ರಮೋದವರು ಮುಖ ತೊಳೆದಿದ್ದಾರೆ ಅಂದ್ಬಿಟ್ಟು ಹಾಕ್ತಾ ಇದ್ದಾರೆ. ಬಟ್ ಅವ್ರು ಇನ್ನೂ ಮುಖ ತೊಳೆದಿರಲಿಲ್ಲ, ವರ್ಕ್ ಮಾಡ್ತಾಯಿದ್ರು. ನನಗಂತೂ ನಮ್ಮ ಮಮ್ಮಿ ಏನೇ ಮಾಡಿದ್ರು ನನಗೆ ಇಷ್ಟ ಆಗುತ್ತೆ. ಮುಂಚೆಯಿಂದನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಮ್ಮಿ ಅಡುಗೆನ, ಪ್ರತಿಯೊಂದು ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಬಿಡು ಉಸಿರು, ಬಿಡು ಉಸಿರು, ಈಗ
ಏನು? ಏನಂತ?
ಬಿಡು. ಹೇಳೋ, ಹೇಳ್ತಿದ್ದಲ್ಲ ಹೇಳು,
ಏನಂತ?
ಏನೋ ಹೇಳ್ತಿದ್ದಲ್ಲ ಹೇಳು.
ಆಯಿತು ನಂದು ವರ್ಕು, ಆಮೇಲೆ ಈಗ ಹೋಗಿ ಫ್ರೆಶ್ ಅಪ್ ಆಗ್ತೀನಿ.
ಖಂಡಿತ ನೀನು ಮುಗಿಯಲ್ಲ, ಲೈಫಲ್ಲೇ ಮುಗಿಯಲ್ಲ ನಿನ್ನ ವರ್ಕ್. ಗೈಸ್, 2 ಗಂಟೆ ಮಮ್ಮಿ 3 ಗಂಟೆ ರಾತ್ರಿ ಗಂಟೆ ನಿದ್ದೆ ಕೊಟ್ಟಿಲ್ಲ. ಕರೆಂಟ್ ಹಾಕೊಂಡು ಆ ಸೌಂಡ್ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಬರೀ ಹಿಂಗೆ ಟಾರ್ಚರ್ ಕೊಡ್ತಾನೆ ಡೈಲಿ.
ನೀರು ಬಿಸಿನೀರು ಮಾಡಿ ಸಾಕಿನ ಮರೆ ಕುಡಿದು.
ನಮ್ಮ ಮಮ್ಮಿಗೆ ಪಿಟಿಂಗ್ ಇಡ್ತಾವನೆ ಗೈಸ್, ಪಿಟಿಂಗು ಪಿಟಿಂಗ್ ರಾಜ.
ಮಾತ್ರೆ ನುಂಗೋದಿದ್ರೆ ನುಂಗ್ಕೊಬಿಡು ಫಸ್ಟು.
ಏ ಬಿಫೋರ್ ಫುಡ್ ಯಾವುದಿಲ್ಲ ಮಮ್ಮಿ. ಅದೇನು ಅಂದಲ್ಲ ನಮ್ಮ ಮಮ್ಮಿ, ಹೇಳು. ವೀಡಿಯೋ ಆನ್ ಮಾಡಿದ್ದೀನಿ ಇವಾಗ ಹೇಳು.
ಏನಂತ?
ಹಾಂ ಮಳ್ಳ, ಅವರೇ ತಿಂಡಿ ಕೊಡಲ್ಲ ಕಣ್ ಮಮ್ಮಿ. ಹಾಂ, 1 ಗಂಟೆಗೆ ತಿಂಡಿ ಕೊಡ್ತಾರೆ. ನೆನ್ನೆ 1 ಗಂಟೆಗೆ ತಿಂಡಿ ಕೊಟ್ಟರು ನನಗೆ. ಇವಾಗ ಬಿಡು ಉಸಿರು.
ಒಟ್ನಲ್ಲಿ 9 ಗಂಟೆಗೆಲ್ಲ ತಿನ್ಬೇಕು ನೀನು.
ಕೊಡೋಕ್ಕೆಲ್ಲ ಮಾಡೋದೇ ಇಲ್ಲ.
ಅಪ್ಪು ಸ್ಕೂಲ್ ಹೋಗೋಷ್ಟರಲ್ಲಿ ಟಿಫನ್ ರೆಡಿ ಆಗಿರಲ್ಲ ನಿಂಗೆ. ಹಾಂ, ಅಪ್ಪು ಸ್ಕೂಲ್ ಹೋಗೋಷ್ಟರಲ್ಲಿ ಟಿಫನ್ ರೆಡಿ ಆಗಿರಲ್ಲ. ಅಪ್ಪು ದಿನ ಹಂಗೆ ಹಸ್ಕೊಂಡು ಹೋಯ್ತಾನಾ?
ಆಗಲ್ಲ ಕಣ, ಹಂಗೆ ಬಿಟ್ಕೊಂಡು ಹುಡುಕೊಂಡು.
ಎಷ್ಟು ಲೇಟ್ ಟೈಮ್
ಫೋನ್ ಬಂತು ನೋಡಿ ಆಲೆ ಗೈಸ್, ಮುಗೀತು ಅಂದರು ಫೋನ್ ಶುರು.
ನನಗೆ. ಹಲೋ, ಹ್ಞೂ, ನಾನು ಎಕ್ಸ್ಪ್ಲೇನ್ ಮಾಡೋಣ ಅಂತ ಫೋನ್ ಮಾಡಿದ್ದೆ.
ಹಾಂ ತಗೊಳ್ಳಿ ಗೈಸ್, ಮುಗೀತು ಅಂದರೆ ಎಲ್ಲಿ ಮುಗೀತು? ಎಕ್ಸ್ಪ್ಲೇನ್ ಮಾಡ್ಬೇಕಂತೆ.
ಇರು, ನಾನು ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ಹಾಂ, ಒಂದು ಕಾಲು ಗಂಟೆ. ಹಾಂ,
ಮುಗಿಯಲ್ಲ, ಲೈಫಲ್ಲಿ ಮುಗಿಯಲ್ಲ ನಿನಗೆ. ಗೈಸ್, ಪ್ರಮೋದ್ ಅವರಂತೂ ಸಿಕ್ಕಾಪಟ್ಟೆ ಫಿಟ್ಟಿಂಗ್ ಇಟ್ಬಿಟ್ರು ನಮ್ಮ ಮಮ್ಮಿಗೆ. ಎದ್ದೇಳೋದು ಲೇಟು, ಟಿಫನ್ ತಿನ್ನಲ್ಲ, ಸ್ವಲ್ಪ ತಿಂತಾಳೆ, ಹಾಲು ಕುಡಿಯಲ್ಲ, ಹಾಲೆಲ್ಲ ಚೆಲ್ಬಿಡ್ತಾಳೆ ಅಂದ್ಕೊಂಡು ಹೇಳ್ತಾಯಿದ್ರು. ನಮ್ಮ ಮಮ್ಮಿ ಅವಾಗೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ರಿಯಾಕ್ಷನ್ ಮಾಡಲಿಲ್ಲ. ಆಮೇಲೆ ಚೆನ್ನಾಗಿ ಕ್ಲಾಸ್ ತೊಗೊಂಡ್ರು. ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಫಂಕ್ಷನ್ಗೆ ಹೋಗೋಣ ಅಂತ ಕೂತಿದ್ದೀವಿ. ಆಗ ಶ್ವೇತ ಅವರೆಲ್ಲ ಶ್ವೇತ ನಾನು ಮಮ್ಮಿ ಮಾತಾಡುವಾಗ ಮಮ್ಮಿ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ರು. ಪ್ರಮೋದ್ ಅವ್ರು ನೋಡಿ ಏನು ಮಾತಾಡಲ್ಲ ಅಂತಿರಲ್ಲ, ಚೆನ್ನಾಗಿ ಪಿಟ್ಟಿಂಗ್ ಇಟ್ಬಿಟ್ಟು ಚೆನ್ನಾಗಿ ಬೈಸ್ಬಿಡ್ತಾರೆ ಗೈಸ್. ನನಗಾದರೂ ಎದುರಲ್ಲ, ಅವ್ರ ಅಮ್ಮನ ಕೈಲಾದ್ರು ಚೆನ್ನಾಗಿ ಬೈಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಹಿಂಗೆ ಮಾಡ್ತಾರೆ ಇವರು. ನಮ್ಮ ಮಮ್ಮಿ ನಡಿ ನೀನು ಇಲ್ಲಿ ಇರಲೇಬೇಡ, ಅವರು ಅಪ್ಪು ನೋಡ್ಕೋತಾರೆ, ನೀನು ಆರಾಮಾಗಿ ಅಲ್ಲಿ ಇರುವಂತೆ ನಾನು ನೋಡ್ಕೋತೀನಿ ಹಂಗೆ ಹಿಂಗೆ ಅಂತ ಆಲ್ರೆಡಿ ಫುಲ್ಲು ರ್ಯಾಶ್ ಆಗಿಬಿಟ್ಟಿದ್ರು. ಸೊ ಆಮೇಲೆ ಶ್ವೇತಾ ಅವ್ರು ಬಂದರು ಪ್ರಮೋದ್ ಅವ್ರಿಗೆ ರಾಖಿ ಕಟ್ಟೋಕ್ಕೆ ಅಂದ್ಬಿಟ್ಟು. ಅವ್ರಿಗೆ ಬೈಕ್ನ ಸರ್ವೀಸಿಗೆ ಬಿಟ್ಟಿದ್ರು ಅಂದ್ಬಿಟ್ಟು ಆಟೋದಲ್ಲಿ ಬಂದರು. ಹ್ಞೂ.
ಹಲೋ.
ಗಿಫ್ಟ್ ಕೇಳಿ.
ಪ್ರಕಾಶ್ ಅವರು, ಇದು ಮೋನಿಕಾ ನಾನೇ ಕರ್ಕೊಂಡು ಹೋಗ್ತೀನಿ ಇವತ್ತು, ಬರ್ತಾ ಇದ್ವಿ. ಹಾಂ, ಓಕೆ. ಹಾಂ, ಹ್ಞೂ.
ಏನು ಗಿಫ್ಟ್ ಮಮ್ಮಿ? ನಿನ್ನೆ ಹೇಳಿದ್ದೀನಿ ನಾನು ಗಿಫ್ಟ್ ತೆಗ್ದಿಟ್ಕೋ ಅಂತ.
ಎಲ್ಲಿ ನೆನ್ನೆ ಫುಲ್ ಎಲ್ಲ ಕ್ಲೋಸ್ ಆಗಿತ್ತಲ್ಲ ನಾನು. ಬರೀ ರಾಖಿ ಬಿಟ್ಟರೆ ಇನ್ನೇನು ಸಿಗ್ತಾ ಇದೆ ಅಲ್ಲಿ ಮನ್ನಾರ್ಸ್ ಮಾರ್ಕೆಟಲ್ಲಿ?
ಅದು ಅಂಗಡಿ ಅಷ್ಟೇ, ಅಂಗಡಿ ಮಾತ್ರ ಓಪನ್, ಇನ್ಯಾವುದಿಲ್ಲ.
ಯಾವುದು ಇಲ್ಲ.
5 ನಿಮಿಷ ಫ್ಯಾನ್ ಇಲ್ಲ ಅಂದರೆ ಎಷ್ಟು ಬೇವರ್ತೀಯ ಮಮ್ಮಿ ನೀನು. ಹೋದ ವರ್ಷ ಏನೂ ಕೊಟ್ಟಿಲ್ಲ ಅಲ್ವಾ, ನೀವೇ ಕೊಡ್ಸಿದ್ರಿ.
ಅವರೇ ಟ್ರೀಟ್ ಕೊಟ್ಟರು, ಅವರೇ ರಾಖಿ ಕಟ್ಬಿಟ್ಟು.
ಯಾವುದು ದೊಣ್ಣೆ ಬಿರಿಯಾನಿಲಿ non veg party.
Happy Raksha Bandhan ಅಣ್ಣ.
Thank you.
Gift ಕೇಳಿ, gift.
Sorry.
Thank you so much ಅಣ್ಣ. ಒಂದು ನಿಮಿಷ. ಇಲ್ಲ ಅಣ್ಣ, ಪರವಾಗಿಲ್ಲ, ಅಯ್ಯೋ ಏನಾಗಲ್ಲ.
ಏ ಬೇಡ. ಏ ಇಲ್ಲ, ಬೇಡ ಬೇಡ.
ಇಲ್ಲ ಇಲ್ಲ, ಬನ್ನಿ ನಿಜವಾಗ್ಲೂ.
ಏ ನಿಜ? ಏ ಇಲ್ಲ ಇಲ್ಲ ಏ ಇಲ್ಲ
ಬ್ಲೆಸ್ ಮಾಡಿ ಅಷ್ಟೇ, ಏನಿಲ್ಲ.
ಏ, ಬ್ಲೆಸ್ ಮಾಡ.
ಏ ಬೇಡ ಬೇಡ.
ನಾನು ಲಾಸ್ಟ್ ಟೈಮ್ ಅಲ್ಲೇ ಇದು ಮಾಡೋಣ ಅನ್ಕೊಂಡೆ, ಆಗಿಲ್ಲ. ಬನ್ನಿ ಅಣ್ಣ.
ಅಕ್ಷತೆ ತಗೋವ. ಬೇಡ ಬೇಡ ಅನ್ಕೊಂಡು ಅಕ್ಷತೆ ತರಕೋಯ್ತಾ. ಹ್ಞೂ,
ಕಾಲು ಮುಟ್ಟಿಸ್ಕೋಬಾರ್ದು.
ನೀನು ದೊಡ್ಡ ಅಂತಾನೆ, ಏನಾಗಲ್ಲ. ಎಸ್ ಗಾಯ್ಸ್, ಹೋಗ್ತಾ ಇದೀವಿ ಫಸ್ಟ್ ಟೈಮ್. ಶ್ವೇತಾ ಅವರು, ನಮ್ಮ ಮಮ್ಮಿ ಆಲೇ ಹೊರ್ಟೋಗ್ತವ್ರೆ ನೋಡಿ. ಇರಿ ಇರಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಿ ನಾಟಿ ಹಾಕಬಿಟ್ಬಿಟ್ಟು ಮಗ ಕರ್ಕೊ ಬಂದಿನಿ. ಬತ್ತಿರ್ನಿಲ್ಲ, ರಜಾ ಹಾಕ್ಸದ ಅಂತಿದೆ ಕೈ ಅಂತ ಅನ್ಕೊ ಬಂದೆ ಅಷ್ಟೇ.
ಓ, 5 ದಿನ ರಜಾ ಆಗ್ತವೆ.
ನೆನ್ನೆ ಮಗ ಎತ್ಕೊಂಡು ಟಿಲ್ಲರ್ ಎತ್ಕೊಂಡು ಈ ಕಿಕ್ಲಲ್ಲಿ ಹೋಗೋಕೆ ದುಬ್ ದುಬ್ ಅಂತ ಬೀಳ್ತಿದೆ.
ಅವನಿಗೂ ಅದೇ ಬೇಕು, ಎಂಜಾಯ್ ಮಾಡ್ತಾ ಇರ್ತಾನೆ.
ಅಯ್ಯೋ, ಅದು ಗದ್ದೆಲೆಲ್ಲ ಕುಣ್ದವನೆ ನೆನ್ನೆ ದಿವಸ ನಿಮ್ಮ ಮಣ್ಣೊಳಗೆಲ್ಲ ಇಟ್ಕೊಂಡು. ಆಮೇಲೆ ತಿಂಡಿ ಎಲ್ಲ ತಕೋಗಿದೆ, ಲೇಟ್ ಆದದೇನೋ ಅಂದ್ಬಿಟ್ಟು ಅದು ತಿನ್ಕೊಂಡು ತಿನ್ಕೊಂಡು ಬದಿನಲ್ಲಿ ಕುಣಿತಿತ್ತು.
ಒಂದು ಗಿಫ್ಟ್ ಕೊಡಲಿಲ್ಲ.
ಏನು ಕೊಟ್ನಲ್ಲ?
ತುಂಬ ಇಷ್ಟ ಅದಕ್ಕೆ. ಆಮೇಲೆ ಹಳ್ಳದಲ್ಲಿ ನಾವು ಸೊಂಟದಲ್ಲಿ
ಏನೋ ಬರ್ಡೇ ಇದೆಯಲ್ಲ, ಹೌದು, ರೀಸೆಂಟಾಗಿ.
ತಗೊಳ್ಳಿ, ಪಾಯಿಂಟ್ ಹಾಕಿದ್ರು. ಇನ್ನೇನು ಬರ್ಡೇ ಇದೆಯಲ್ಲ ಅಂತೆ.
ಏನು ಕೇಳಿಸ್ಕೊ. ಅಣ್ಣ, ಈಸಿ ಇತ್ತಾ ಕಷ್ಟನಾ ಡ್ರೈವಿಂಗು?
ಹಾಂ, ಈಸಿ ಇದೆ.
ಈಸಿ.
ಕಲಿಯೋಗಂಟ ಎಲ್ರಿಗೂ ಇಷ್ಟ ಸನಿಯ ಕಲಿಯೋಗಂಟ
ನಾನು ಇನ್ನೂ ಬೇಗ ಕಲ್ತು ಬಿಡ್ತೀನಿ.
ಈಸಿ ಇದೆ. ನಾನು ಒಂದೇ ದಿನದಲ್ಲಿ ಕಲ್ತಿದ್ದು.
ಬ್ರಹ್ಮನಿಗೆ
ಒಂದು
ಹಾಂ, ಒಂದು ದಿನದಲ್ಲಿ ನಮ್ಮ ಮಾವ ಕಲ್ಸ್ಕೊಟ್ಟಿದ್ದು, ಧರಣಿ ಮಾಮ.
ಒಂದೇ ದಿನ.
ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ನಮ್ಮ ಮಾಮ.
ಡ್ರೈವಿಂಗ್ ಕ್ಲಾಸಲ್ಲಿ ಏನು ಅಂದರೆ ಒಂದೊಂದು ಒಂದೊಂದು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಹೋಗ್ತಾರೆ.
ಹಾಂ,
ಅದು ಕಾರ್ ಮನೇಲಿದ್ದರೆ ನೀವು ಕಲ್ತ್ಕೋತಾ ಹೋಗ್ಬೋದು. ಬಟ್ ಅವ್ರು ಹೇಳ್ಕೊಡೋದು ಹೆಂಗೆ ಅಂದರೆ, ಡ್ರೈವಿಂಗ್ ಕ್ಲಾಸ್ ಅವರು ನೀವು ಮನೇಲಿ ಕಾರ್ ಇರಬೇಕು, ಅವಾಗ ಅವ್ರು ಹೇಳ್ಕೊಟ್ಟಿದ್ದನ್ನ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ಬೋದು. ಕಾರ್ ಇಲ್ಲ ಅಂತಂದರೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ದು ವೇಸ್ಟ್ ಆಗ್ಬಿಡುತ್ತೆ, ಗ್ಯಾಪ್ ಆಗ್ಬಿಟ್ಟು ಅಂದರೆ.
ಆಮೇಲೆ ಮತ್ತೆ ತಗೊಂಡು ಕಲಿಯೋದಕ್ಕೆಲ್ಲ ಇದಾಗತ್ತೆ.
ಅದಕ್ಕೆ ನಾವು ನಿಯರಲ್ಲೇ ಕಾರ್ ತೊಗೊಳ್ಳೋ ನಿಯರಲ್ಲಿ ಕಲ್ತ್ಕೊಂಡಿದ್ದು.
ಕಲ್ತ್ಕೊಂಡಿದ್ದು.
ಹ್ಞೂ.
ಇನ್ನು ಅದಾದಮೇಲೆ ನಮ್ಮ ಮಾಮನೂ ಬರ್ತಿದ್ರಲ್ಲ, ಸೊ ಅವರಂತೂ ಅಯ್ಯೋ ಟಚ್ ಅಪ್ ಕೊಡೋರು ಕೊಡೋರು ಸಿಕ್ಕಾಪಟ್ಟೆ ಕೆಚ್ಚಸ್ ಹಾಕ್ಬಿಟ್ಟವ್ರೆ.
ಟೈಲರಿಂಗು ಹಂಗೆ ಆಗೋದು.
ನನ್ನ ಕಾರ್ ಹೋದ್ರೂ ಪರವಾಗಿಲ್ಲ, ಓಡಿಸಿ.
ಕಲಿಯುವಾಗ ಮನೇಲಿ ಮಿಷಿನ್ ಇದ್ದಿದ್ರೆ ಅಲ್ಲಿ ಹೇಳ್ಕೊಟ್ಟೋದು ಬಂದು ಮನೇಲಿ ಪಟ ಪಟ್ಕೊಂಡು ಕಲ್ತ್ಕೊಂಡ್ರೆ ತಲೆ ಒಳಗೆ ಚೆನ್ನಾಗಿ ಹೋಯ್ತದೆ.
ಮಾಡ್ಕೋಬೋದು.
ನಾನು ಅದಕ್ಕೆ ಫಸ್ಟೇ ಕಲ್ತಿಟ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಕಲ್ತ್ಬಿಟ್ಟು ಬಂದು ಮನೇಲಿ ಹೊಲೆನಲ್ಲ ಡಬಲ್ ಕೆಲಸ.
ಮತ್ತೆ ನೋಡಿ ಗೈಸ್, ಈಗ ಕಿಸಿದ ಕಿಸಿದ ಬರ್ತಾನೆ.
ಹೇರ್ ಕಟಿಂಗ್ ಒಂಥರ ಚೆನ್ನಾಗಿದೆ ಅಲ್ವಾ?
ಹಾಂ, ಹೇರ್ ಕಟ್ ಫುಲ್ ತೆಗ್ಸ್ಬಿಟ್ಟಿದ್ದೀವಿ.
ಹೇರ್ ಕಟಿಂಗ್
Go back, go back. Appu, ಯಾರದು? ಶ್ವೇತಾ.
ಅಯ್ಯೋ, ನಿಮ್ಮ ಬಟ್ಟೆ ಥರ ಹಾಕತೀಯ ಅಂತ ಹಸಿ ಆಡ್ಕೊಳ್ಳಲ್ಲ.
ಸೀನ್ ಆಡ್ಕ ಆಟ ಆಡ್ಕೊಳ್ಳಲ್ಲ, ಶ್ವೇತಾ
ಬ್ಯಾಗ್ ಬಿಚ್ಚೆ,
ಯಾವ್ದನ್ನ ಇಲ್ಲಿ ಜರ್ಕಿನ್ನ.
ಥರ ಹಾಕೊಂಡಿದ್ಯಾ ಅಂತ ಅವತ್ತು ಫೋನ್ ಮಾಡಿದ್ರಲ್ಲ.
ಬಾ ಇಲ್ಲಿಗೆ ಬಾ. ಕೊಡು, ನನ್ಗೊಂದು ಬಲೂನ್, ನಿನ್ಗೊಂದು ನನಗೆ ನಂದು ಬಾ ಕೂತ್ಕೊಳ್ಳಿ.
ಕೈ ಬಿಚ್ಚು. ಬಿದ್ದೋಗೈತಾ?
ಅವನೇ ಬೆಳೆಸಿರೋದು.
ಅವನೇ ಬೆಳೆಸಿರೋದು.
ನೀರು ಹಾಕೊಳ್ಳಿಲ್ವ ನೀನು?
ಫ್ಲಾಸ್ಕ್ ಹಾಕೊಂಡಿಲ್ವಾ ಬಿಡಿ, ಒಂದು ಬಾಟಲ್ ತಗೋತೀನಿ. ಮಮ್ಮಿ ಕೆಮ್ತವನಲ್ಲ ಮಮ್ಮಿ.
ಕೆಮ್ಮು ಅಂದ್ರೆ ಅಲ್ಲಿ ಅದು ಇದು ನೆಕ್ಕುವನು ನೀರು ಪರನೇನು ಹಳ್ಳ ಪಳ್ಳ ತೋಲ ನೆಕ್ಕಿರೋದು ಹೆಂಗೋ.
ಅವನು ಅಲ್ಲಿ ಇದ್ರೇನೆ ಕೆಮ್ಮು, ಇಲ್ಲಿ ಕೆಮ್ಮೆ ಬರಲ್ಲ.
ಹಾ, ಕರೆಕ್ಟಾಗಿ ಹೇಳ್ದೆ ನೋಡ್ತೀನಿ ಈಗ.
ನಮ್ಮ ಮನೇಲಿ ಕೆಮ್ಮು ಹೋಗಿ ಸಾಕ್ಬಿಡ್ತೀನಿ. ಇವನು ನೆನೆ ದಿನ ಹಳ್ಳತ್ತಕ್ಕೆ ಹೋದ್ವಾ, ಹಳ್ಳದ ನೀರೆಲ್ಲನೂ ಬೆಳ್ಳಕ ಬಜ್ಜಿಗಿಜ್ಜಿದದ ಹೆಂಗೋ.
ಏನಿದು?
ಸೊ
ಇಲ್ಲಿ ರಾಖಿ, ಇಲ್ಲಿ ರಾಖಿ.
ಕೈ ತೊಳ್ಕೊ ಎರ್ಚಾಡ್ತಿತ್ತಲ್ಲ.
ಅಯ್ಯೋ, ಹುಡುಗರ ಕೈಲಿ ಕಟ್ಸಿದ್ರು, ಹುಡುಗಿರ್ ಕೈಲಿ ಕಟ್ಸಿದ್ರ?
ಇಲ್ಲಪ್ಪ.
ಯಾರು ಕಟ್ಟಿದ್ರು
ಹುಡ್ಗರ್ ಕೊಟ್ರು, ಹುಡ್ಗಿರ್ ಕೊಟ್ಟಿಲ್ಲ.
ಹಾಂ, ಸೂಪರ್ ಹಂಗಾರೆ. ಹುಡುಗಿರ್ ಕಟ್ಸಿದ್ರೆ ಕಟ್ಸ್ಕೊಬಾರ್ದಪ್ಪು, ಫ್ರೆಂಡ್ಸ್ ಅನ್ನು.
ನೆನ್ನೆ ಊಟಕ್ಕೆ ಹೋಗಿದ್ದೆಲ್ಲ ಬಿರಿಯಾನಿಗೆ, ಅವಯ್ಯ ಏನಂತಿದ್ದ ನೀನ? ಅಳಿ ಅಳಿಯ ಏನಂದ್ರೆ ಹೇಳ.
ಅಳಿಮಯ್ಯ ಅಳಿಮಯ್ಯ,
ಅಳಿಮಯ್ಯ ಅಳಿಮಯ್ಯ ಅಂದ್ರ ಸರಿ ಬಾಯ್ ಜೋಪಾನಪ್ಪು ಬಾಯ್.
ಇದು? ಇಲ್ವಲ್ಲ, ಇಲ್ಲೊಂದು ಆಟೋ ಬಂತಲ್ಲ, ಅಲ್ಲ ಆ ರೋಡಾ?
ಕ್ಲೋಸ್ ಮಾಡು.
ಅದೇ ರೋಡಾ? ಓಕೆ ಓಕೆ. ಅಲ್ಲಿ ಪಾರ್ಕಿಂಗ್ ಆಗುತ್ತಾ ಕಾರು?
ಲಾಕ್ ಮಾಡ್ಕೊ.
ಬಾಯ್.
ಹೊಡಿತೀನಿ
ಪಾರ್ಕಿಂಗ್ ಇದೆಯಾ? ಸರಿ ಸರಿ, ಓಕೆ
ಸರಿ ಬಾಯ್,
ಅಪ್ಪು, ಬಾಯ್ ಬಾಯ್.
ಆಯ್ತು, ಬಾಯ್.
ಬರ್ತೀನಿ ಅಣ್ಣ, ಬಾಯ್. ಫೋನ್ ಮಾಡ್ತೀನಿ.
ಹಾಂ, ಬಾಯ್ ಬಾಯ್.
ನಿಕ್ಕಿ ಬಂತು.
ಬಾ ಇಲ್ಲಿ
ಬಾಬಾ, ಹತ್ಕೊಡ್ತೀನಿ ಮಾ, ಹತ್ಕೊಡ್ತೀನಿ, ಹತ್ಕೊ. ಇಲ್ಲಿ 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 ಮಾಮಿ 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 ಇಲ್ಲಿ ಮಾಮಿ ಅಪ್ಪುದೆ.
ಏನ್ ಮಾಡ್ತಾ ಇದ್ದೀರಾ ಸಿಸ್ಟರ್? ಓ, ಯೂಟ್ಯೂಬ್ಗಾ? ಒಂದ್ ಸ್ವಲ್ಪ ಲಕ್ಷ್ಮಿ ಬಗ್ಗೆ ಹೇಳಿ ಬಾರೆ, ಅವ್ರು ಲಾಗ್ ಮಾಡ್ತಾವ್ರೆ.
ಇಲ್ಲಿ ಇಲ್ಲಿ ಇಲ್ಲಿ
ಹ್ಮ್ ಅತ್ತೆ.
ತಗೊಳ್ಳಿ.
ಈಗ ಆಯುಷ್ಮಾನ್ ಹೆಣ್ಮಗು ಆಗ್ಬಿಟ್ಟಿದೆ. ಇವ್ರು ಯೂಟ್ಯೂಬ್ ಮಾಡ್ತಾವ್ರೆ, ನಾನು ರೀಲ್ಸಿಗೆ ಮಾಡ್ಕೊಡ್ತೀನಿ. ಹಂಗೆ ಅವಳಿಗೆ ಹಾಕಿ ಸಿಸ್ಟರ್.
ಹ್ಞೂ,
ತೆಂಗಿನಕಾಯಿ ತಗೋಬಾರ್ದು ಮಾ.
ಹೌದಾ?
ಹ್ಞೂ.
ನಾನು.
ನಿಮಗೂ ಗೊತ್ತದು?
ಹಂಗೆ ನಮಸ್ಕಾರ ಮಾಡ್ಕೊಬಿಡು ಸಾಕು.
ಇಲ್ಲ, ದೊಡ್ಡವ್ರು ನನಗೆ ಒಂದ್ಸಲ ಹೇಳಿದ್ರು.
ನಾನು ಪ್ರೆಗ್ನೆಂಟ್ ಇದ್ದಾಗ ಅದಕ್ಕೆ.
ಓಕೆ.
ನಮಸ್ಕಾರ ಅಂತ ಮಾಡ್ಕೊಳ್ಳಿ. ಇರು.
ಹಾಗೆ ನಮಸ್ಕಾರ ಮಾಡ್ಕೋ ತೆಂಗಿನಕಾಯಿ. ಹ್ಞೂ.
ಹಂಗೆ ಇಬ್ರು ಪಕ್ಕ ಪಕ್ಕ ನಿಂತ್ಕೊಳ್ಳಿ. ಹಾಂ ಹಾಂ, ಓಕೆ. ಗಿರಣಿ.
ಗೈಸ್, ನನ್ನ ಮಗನಂತ ಮಗ ಯಾರೂ ಇಲ್ಲ ಅನ್ಸುತ್ತೆ. ಮುಂದೆ ಕುತ್ಕೊಳ್ಳೋಕೆ ಹೋದೆ ಗೈಸ್, ಬಿಡಲಿಲ್ಲ ನನಗೆ. ನಾನೇ ಕುತ್ಕೋಬೇಕು ಅಂದು. ಸರಿ ಆಯಿತು ಕುತ್ಕೋ ಅಂತ ಬಿಟ್ಟರೆ ಕುತ್ಕೋಬೇಕು ತಾನೇ. ಮತ್ತೆ ಈಗ ಹಿಂದೆ ಬಂದಿದ್ದಾನೆ ನನ್ನ ಹತ್ರನೇ. ಹೊಸೇ ಹೊಟ್ಟೆ ಕಿಚ್ಚಲ್ಲ ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚು ನಮ್ಮ ಅಪ್ಪುಗೆ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ ಅಷ್ಟು ಅಷ್ಟು. ಇವತ್ತೇ ಫಸ್ಟು ನಮ್ಮ ಅಪ್ಪು ಅಣ್ಣನ ಮನೆಗೆ ಹೋದಾಗ ಇಷ್ಟೊಂದು ಮಾತಾಡೋದು ಫಸ್ಟ್ ಟೈಮ್ ನಾವು ಗೈಸ್ ನೋಡಿರೋದು. ಎಲ್ಲೇ ಹೋದರೂ ಅವ್ನು ಯಾರ ಜೊತೆನೂ ಮಾತಾಡಲ್ಲ ಆ್ಯಂಡ್ ಕೂರೋದು ಇಲ್ಲ. ಸುಮ್ಮನೆ ಫೋನ್ ಇಟ್ಕೊಂಡು ಅವ್ನ ಪಾಡಿಗೆ ಅವನು ಏನು ಮಾಡ್ಬೇಕು ಅದು ಮಾಡ್ತಾನೆ. ಬಟ್ ಇವತ್ತಂತೂ ಅವ್ರಿಗೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಟ್ಟವನೆ, ಚೆನ್ನಾಗಿ ಮಾತಾಡೋನೆ. ಏನಾ?
ಹಾಂ, ಫೋನ್ ಚಾರ್ಜ್ ಇಲ್ಲ ಮಗ್ನೆ, ಚಾರ್ಜ್ ಇಲ್ಲ, ನಾನು ಆಫೀಸ್ಗೆ ಹೋಗ್ಬೇಕು.
ಏ ಪಾಪ ಆಫೀಸ್ಗೆ ಹೋಗ್ಬೇಕು, ಎಷ್ಟೊತ್ತಾಗುತ್ತೆ ಬರ್ತಪ್ಪ ಅಪ್ಪು ಮೇಲೆ ಬೇಡ ಸುಮ್ಮನಿರು. ಹ್ಞೂ, ಪಾಪ ಆಫೀಸ್ಗೆ ಹೋಗ್ತದಲ್ಲ, ಹಿಂಗೆ ಮಲ್ಕೊಬಿಟ್ರೆ ನಾವು. ಹಾಂ, ಏನ?
ಇನ್ನೇನು ನೀವಿಬ್ರು ಬೆಡ್ಶೀಟ್ ಹೊಚ್ಕೊಂಡು ಗೊರಕೆ ಹೊಡೆಯೋದೇ ಈಗ.
ಮಮ್ಮಿ ಹಂಗೆ ಅಂದ್ಬಿಟ್ಟು ಲೇಟಾಗಿ ಬಂದರೆ ಮಾತ್ರ ನಾನು ಸುಮ್ಮನಿರಲ್ಲ.
ಏ ಯಾವ ಲೇಟು?
ಆಮೇಲೆ ಅಪ್ಪು ಗೊತ್ತಲ್ಲ, ಅಮ್ಮಂಗೆ ಹುಷಾರಿಲ್ಲ ಅಪ್ಪ ಬೇಗ ಬಾ.
ಏ ನಿಮ್ಮ ಡ್ರೈವಿಂಗ್ ಸ್ಕೂಲು
ಯಾರು ರಮೇಶನ?
ನೀನು
ಏ ಅವನೇ ಸರಿ ಗುರು, ಯಾವ ರೋಡ್ ಎಲ್ಲ ರೋಡ್ಗೂ ಕರ್ಕೊಂಡು ಹೋಗ್ತಾನಲ್ಲ ಅವ್ನು. ಡ್ರೈವಿಂಗ್ ಚೆಂದಿ ಬಿಡು. ಎಸ್ ಗೈಸ್, ಮನೆಗೆ ಬಂದ್ವಿ. ತುಂಬ ಸೌಂಡು ಕೇಳಿಸ್ತಾ ಇರ್ಬೋದೇನೋ ಗೊತ್ತಿಲ್ಲ. ನಮ್ಮ ಲೇಔಟ್ ಕಡೆಯಿಂದ ಅದೇ ಸತ್ಯಗಳೆಲ್ಲ ಬೆಳೆದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಅಣ್ಣ ಅವರ ವೈಫು ಅಂದರೆ ಅದಕ್ಕೆ ನಾನು ತೆಂಗಿನಕಾಯಿ ತೊಗೊಳಂಗಿಲ್ಲ ಅಂದ್ಬಿಟ್ಟು ಹುಡ್ಕಿ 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 ಪಾಪ ಫ್ರೂಟ್ಸ್ಗಳೆಲ್ಲ ಎಲ್ಲ ಇಟ್ಬಿಟ್ಟಿದ್ರು ಗೈಸ್. ಆಮೇಲೆ ಅಯ್ಯೋ ಬರೀ ತಾಂಬೂಲ ಏನು ಕೊಡ್ದಂಗೆ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಹುಡ್ಕಿ ಹುಡ್ಕಿ ಕೊಟ್ಟಿದ್ದಾರೆ ಪಾಪ. ಆ್ಯಂಡ್ ಇವಾಗ ಪ್ರಮೋದ್ ಅವ್ರ ಆಫೀಸ್ಗೆ ಹೊರಟ್ರು. ಮಮ್ಮಿ ಬೈಕಾ? ನಾನು ಹೇಳ್ತಾ ಇದ್ದೀನಿ ಬಿಡು ಇವತ್ತು ಹೋಗ್ಬಿಡ ಅಂತ ಅಂದರೆ, ನಾವು ಫೈಲ್ ಎಮರ್ಜೆನ್ಸಿ ಇದೆ, ಏನೋ ಎಕ್ಸ್ಪ್ಲೇನ್ ಮಾಡಬೇಕು, ಹೋಗಲೇಬೇಕು ನಾನು ಅಂತ ಅಂತಿದ್ದಾರೆ. ಸೊ ಅವ್ರು ಹೋದರೆ ಇನ್ನು ಬರೋದು ತುಂಬ ಲೇಟ್ ಆಗಿಬಿಡುತ್ತೆ. ಆಲ್ರೆಡಿ 3:30, ಅವ್ರು ಇನ್ನು ಬರೋದೇ 10 o'clock ಆಗಿಬಿಡುತ್ತೆ. ಅದಕ್ಕೆ ಎದುರಿಸ್ತಾ ಇದ್ದೆ ನಾನು, ಬೇಗ ಬಾ, ಇಲ್ಲಾಂದರೆ ಅಪ್ಪು ಫೋನ್ ಮಾಡಿ ಕಂಪ್ಲೇಂಟ್ ಹೇಳ್ತಾನೆ ಅಂತ.
ಬರಲಾ? ಬಾಯ್.
ಈ ಲ್ಯಾಪ್ಟಾಪ್ ಬೇಡವಾ? ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀಯಾ? ಇದೆಯಾ ಫೈಲು? ಬೇಗ ಬಾ. ಇದು ATM ತೊಗೊಂಡ?
ATM ತಗೊಂಡಿದ್ದೆ.
ಕ್ಯಾಶ್ ಡ್ರಾ ಮಾಡ್ಕೊಬೋದಿಲ್ಲ.
ಇದೇ ಬಟ್ಟೆ ಬೇಕಾ?
ಬೇಗ ಬಾ ಅನ್ನು.
ಇದು ಹಾಕು.
ಅಪ್ಪ, ಅದು ಕಲ್ಲು ಹೊಡಿಯುತ್ತೆ, ನಡಿ ಒಳಗಡೆ. ಈ ಸೈಟ್ಗಳನ್ನೂ ಕ್ಲೀನ್ ಮಾಡ್ತಾರಾ? ಸರಿ, ಬೇಗ ಬಾ, ಮಳೆ ಪಕ್ಕ ನೀನು ನೆನಿತೀಯ ಅನ್ಸುತ್ತೆ. ಬಾಯ್ ಗೈಸ್. ಇನ್ನೂ ಸ್ಟಾಕ್ ಇದೆ, ಒಳಗಡೆ ಇದೆ. ನನಗೆ ಮೇನ್ ಬೇಕಾಗಿದೆ ಈ ಸ್ಟಾಕ್, ಜಾಸ್ತಿ ಬೇಕಿತ್ತು ಇದು. ನನಗಾಗಿರೋ ಸಿಚುವೇಶನ್ ಇವತ್ತು ಹೆಂಗಾಗಿದೆ ಅಂದರೆ, ನಾನು ಕಸ್ಟಮರ್ಗೆ ಏನಪ್ಪ ಆನ್ಸರ್ ಮಾಡಲಿ ಅನ್ನಂಗಾಗಿದೆ. ನಾನು ಆರ್ಡರ್ ಮಾಡಿದ್ದೆ ಯಾವುದು, ಅದು ಬಂದಿರೋದೇ ಯಾವುದೋ ಕಲರ್ ಬಂದ್ಬಿಟ್ಟಿದೆ. ಈಗ ಕಸ್ಟಮರ್ ಹೆಂಗೆ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. 20 ಸೀರೆ ಆರ್ಡರ್ ಆಗಿದೆ ಇವು, ಬೇರೆ ಬೇರೆ ಕಲರ್ದು. ಒಂದೇ ಕಲರ್ 7 ಆರ್ಡರ್ ಆಗಿದೆ, ಆ ಕಲರ್ ಇಲ್ಲವೇ ಇಲ್ಲ. ಏನು ಮಾಡೋಣಪ್ಪ ಅಂತ ಅನ್ನಿಸ್ಬಿಟ್ಟಿದೆ ಇವಾಗ. ಗೊತ್ತಿಲ್ಲ, ಕಸ್ಟಮರ್ ಇಲ್ಲ ಅಂತ ಹೇಳಿದ್ರೆ ನಾನು ಅಮೌಂಟ್ ಹಾಕ್ಬಿಡ್ತೀನಿ. ಈ 20 ಸೀರೆಯಲ್ಲಿ ನಾನು ಒಂದೇ ಕಲರ್ 7 ಕಲರ್ದು ಏನು ಮಾಡಲಿ ಅಂತಲೇ ಗೊತ್ತಿಲ್ಲ. ಇವಾಗ ಟ್ರೆಂಡಿಂಗ್ ಇರೋಂಥ ಸೀರೆ ಗೈಸ್, ತುಂಬ ಚೆನ್ನಾಗಿದೆ. ಬಟ್ ಕಲರ್ ಒಪ್ಪಬೇಕಲ್ವಾ ಕಸ್ಟಮರ್ಸು. ಆ್ಯಂಡ್ ಪ್ರಮೋದ್ ಅವ್ರ ಆಫೀಸಿಂದ ಬರುವಾಗ ದುಪ್ಪಟ್ಟು ಮಸಾಲ ತಂದಿದ್ದಾರೆ. ಎಸ್ ಗೈಸ್, ಪ್ಯಾಕಿಂಗ್ ಎಲ್ಲ ಮುಗೀತು. ನಾನು ಏನೇನೋ ಥಿಂಕ್ ಮಾಡಿದ್ದೆ, ಅಯ್ಯೋ ಏನು ಹೆಂಗೋ ಒಪ್ತಾರೋ ಒಪ್ಪಲ್ವೋ, ಕಲರ್ ಬೇರೆ ಚೇಂಜ್ ಬಂದಿದೆ ಸ್ಯಾರಿದು ಅಂತ. ಬಟ್ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಯಾರನ್ನು ಏನು ಅಂದೆ, ಪಾಪ ಈ ಟೈಮಲ್ಲಿ ನೀವು ಇದು ಮಾಡ್ತಾ ಇರೋದೇ ಹೆಚ್ಚು, ಅದರಲ್ಲೂ ಏನಿಲ್ಲ ಕಳಿಸಿ ಅಂತ ತುಂಬ ಜನ ಹೇಳಿದ್ರಿ. ಇನ್ನೊಬ್ಬರು ಮಾತ್ರ ನಂಗೆ ದುಡ್ಡು ಬೇಡ, ನೆಕ್ಸ್ಟ್ ಬಂದಾಗಲೇ ಕಳಿಸಿ, ಎಷ್ಟು ದಿನ ಆದರೂ ಪರವಾಗಿಲ್ಲ ಅಂತ ಅಂದರು. ಖುಷಿಯಾಗುತ್ತೆ. ಈ ಟ್ರಸ್ಟ್ಗೆ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಅಷ್ಟೊಂದು ನಂಬಿಕೆ ಇಟ್ಟಿದ್ದೀರ ನನ್ನ ಮೇಲೆ. Thank you so much. And next time ಅದನ್ನೇ ಕಳಿಸ್ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ ವೆಂಡರು. ಸೊ ಅದು ಬಂದಮೇಲೆ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಬಟ್ ಈ ಕಲರ್ಸ್ ಎಲ್ಲ ಫಾಸ್ಟ್ ಮೂವಿಂಗೇ ಇದೆ. ಸೊ ಇದು ಯಾರೋ ಹೀರೋಯಿಂದು ಸ್ಯಾರಿ ಗೈಸ್, ಇದು ಯಾರು ಚಿನ್ನಿ ಇದು? ಆಲಿಯಾ ಭಟ್ಟ ಯಾರೋ ಇದ್ದಾರಲ್ಲ, ಅವ್ರದ್ದೇನೋ ಇದು ಟ್ರೆಂಡಿಂಗ್ ಸ್ಯಾರಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇನ್ನೊಂದಷ್ಟು ಸ್ಟಾಕ್ ಎಲ್ಲ ಬಂದಿದೆ. ಪ್ರಮೋದವರು ಆನ್ the way ಬರ್ತಾ ಈಸ್ಕೊಂಬಂದಿದ್ದಾರೆ, ಇನ್ನೂ ಅಪ್ಲೋಡ್ ಮಾಡಿಲ್ಲ. ಇವಾಗೆಲ್ಲ ನಾನು ಬಂಡಲಲ್ಲಿ 6 to 8 piece ಬರುತ್ತಲ್ಲ, ಹಾಗೆ ತರಿಸ್ಬಿಡ್ತಾ ಇದ್ದೀನಿ, 2 ಬಂಡಲ್ ಆ ಥರ. ಯಾಕಂದರೆ ಸಾಕಾಗ್ತಾ ಇಲ್ಲ, ಸ್ಯಾರೀಸ್ ಆಗಲಿ ಜಿವೆಲ್ಸ್ ಆಗಲಿ. ಇನ್ನೂ ಸ್ಟಾಕೆಲ್ಲ ಹಾಕಿಸ್ಬೇಕು ನಾನೇನೋ ಅಂದ್ಕೊಂಡಿದ್ದೀನಿ. ಸೊ ಆ ಥರ ಮಾಡಬೇಕು, ನಾನು ಇದನ್ನು ಮನೇಲಲ್ಲೇ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವರು ಎಷ್ಟು ಬೇಗ ಅದು ಕಣ್ಬಿಟ್ಟು ನಮಗೆ ತಥಾಸ್ತು ಮಾಡ್ತಾನೆ ಅಂತ. And thank you guys, thank you so much. ನನ್ನ ಸಿಚುವೇಶನ್ ಅರ್ಥ ಮಾಡಿಕೊಂಡು ಎಲ್ಲ ಇವತ್ತು ಹೀರಾ ಕಲರ್ಸಲ್ಲೇ ಆರ್ಡರ್ ಮಾಡ್ಕೊಂಡಿದ್ದಕ್ಕೆ. ಆ್ಯಂಡ್ ಪ್ಯಾಕಿಂಗ್ ಎಲ್ಲ ಆಗಿದೆ, ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಆ್ಯಂಡ್ ಒಂದಷ್ಟು ಜ್ಯುವೆಲ್ಲರಿಗಳು ಬರಬೇಕಿತ್ತು. ಎಲ್ಲ ನಾನು ದೇವ್ರ ಹತ್ರ ಬೇಡ್ತಾ ಇದ್ದೆ, ಎಲ್ಲರಿಗೂ ಲೇಟ್ ಆಗ್ತಾಯಿದೆ ದೇವರೇ, ಬೇಗ ಎಲ್ಲ ಪ್ರಾಡಕ್ಟ್ ಬಂದು ಬೇಗ ಡಿಸ್ಪ್ಯಾಚ್ ಆಗಂಗಾಗಲಿ ಅಂದ್ಕೊಂಡು ಬೇಡ್ಕೋತಾ ಇದ್ದೆ. ಸೊ ಅದೆಲ್ಲ ಒಟ್ಟಿಗೆ ಬಂತು. ಈಗ ನಾಳೆ ಎಲ್ಲ ಡಿಸ್ಪ್ಯಾಚ್ ಮಾಡಿದ್ರೆ ನೆಮ್ಮದಿ ಗೈಸ್. ನಾಳೆಯಿಂದ ಆರಾಮಾಗಿ ನಾನು ಹೊಸ ಸ್ಟಾಕೆಲ್ಲ ನೀಟಾಗಿ ಅಪ್ಲೋಡ್ ಮಾಡ್ಬೋದು. ಸೊ ಅದಕ್ಕೆ ಇವತ್ತಿಂದನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಇನ್ನೂ ರಾಖಿ ಕಟ್ಟೋದು ಬಾಕಿ ಇದೆ, ನನ್ನ ಅಣ್ಣಂದಿರಿಗೆ ಇನ್ನೂ ಕಟ್ಟಿಲ್ಲ, ಕಟ್ಟಬೇಕು, ಇನ್ನೂ ಟೈಮ್ ಇದೆಯಲ್ಲ, ಗೌರಿ ಹಬ್ಬದವರೆಗೂ ಟೈಮ್ ಇದೆ. Love you all, bye.
Bye.